ಧನುಷ್ ಮುಖ ಕಣ್ಣೆದುರು ಬಂದಂತಾಗಿತ್ತು. ತಕ್ಷಣ ಕೋಪದಿಂದ ಅವಳ ಕಣ್ಣುಗಳು ಪ್ರಜ್ವಲಿಸುತ್ತಿದ್ದವು. ಏನೋ ಯೋಚಿಸಿದವಳೇ ತನ್ನ ವ್ಯಾನಿಟಿ ಹೆಗಲಿಗೇರಿಸಿ ಹೊರ ನಡೆದಳು. ಇತ್ತ ಧನುಷ್ ಸೋಫಾದಲ್ಲಿ ತಲೆಯ ಮೇಲೆ ಕೈ ಹೊತ್ತು ಕುಳಿತಿದ್ದ. ಅವನಿಗೆ ತಾ ಮಾಡಿದ ತಪ್ಪಿನ ಅರಿವಾಗಿತ್ತು. ಅದರ ಪರಿಣಾಮವನ್ನು ಬಲ್ಲವನಾಗಿದ್ದ. ಹೇಗಾದರೂ ಮಾಡಿ ಧಾತ್ರಿ ಬಳಿ ಕ್ಷಮೆ ಕೇಳಬೇಕೆಂದುಕೊಂಡು ತಲೆ ಎತ್ತಿದವನಿಗೆ ರೂಮ್ನಿಂದ ವ್ಯಾನಿಟಿಯೊಂದಿಗೆ ಹೊರಬರುತ್ತಿರುವ ಧಾತ್ರಿ ಕಾಣಿಸಿದಳು. ಅವಳು ಅವನತ್ತ ನೋಡದೆ ಬಾಗಿಲ ಕಡೆ ಹೊರಟಾಗ ಕ್ಷಣ ಅವನ ಹೃದಯ ನಿಂತಂತಾಯಿತು. ಯಾವುದಕ್ಕಾಗಿ ಭಯಪಟ್ಟಿದ್ದನೋ ಅದೇ ಆಗುವುದರಲ್ಲಿತ್ತು. ಅವಳ ಹಿಂದೆ ಹೋಗಿ, ಧಾತ್ರಿ ಎಲ್ಲಿಗೆ ಹೋಗ್ತಿದ್ದೀಯಾ ಗಂಭೀರವಾಗಿ ಪ್ರಶ್ನಿಸಿದ. ಏನೆಂದು ಉತ್ತರಿಸದೆ ಉರಿಗಣ್ಣಿನಿಂದ ನೋಡಿ ಮುಂದೆ ಹೆಜ್ಜೆ ಇಟ್ಟವಳ ರಟ್ಟೆ ಹಿಡಿದು, ನಿಂಗೆ ಕೇಳ್ತಾ ಇರೋದು, ಇಷ್ಟೊತ್ತಿಗೆ ಎಲ್ಲಿಗೆ ಹೋಗ್ತಿದ್ದೀಯಾ ದೊಡ್ಡ ದನಿಯಲ್ಲಿ ಕೇಳಿದ. ಎಲ್ಲಾದರೂ ಹೋಗ್ತೀನಿ, ನಿಮಗೆ ಯಾಕೆ? ಅದೆಲ್ಲ ಕೇಳೋಕೆ ನೀವು ಯಾರು? ಅಷ್ಟೇ ಕೋಪದಲ್ಲಿ ಹೇಳಿದಳು. ಅವನ ತಾಳ್ಮೆ ಅದಾಗಲೇ ಸತ್ತಿತ್ತು. ಏನೇ, ನಾನ್ಯಾರು ಅಂತ ಗೊತ್ತಿಲ್ಲದೆ ಇಷ್ಟು ದಿನ ನನ್ನ ಮನೆಯಲ್ಲಿದ್ದೆಯಾ? ನಿನ್ನ ಕತ್ತಲ್ಲಿರೋ ತಾಳಿನ ಕೇಳು, ನಾನು ಯಾರು ಅಂತ ಅಬ್ಬರಿಸಿದ. ನಡುಗಿದಳು ಧಾತ್ರಿ. ಆದರೂ ಸ್ವಾಭಿಮಾನ ಬಿಡಲಾರಳು. ಓ, ನನ್ನ ಮೇಲೆ ಕೈ ಮಾಡುವಾಗ ತಾಳಿ ಕಾಣ್ತಿರಲಿಲ್ಲವಾ ಎದುರು ವಾದಿಸಿದಳು. ಹೌದು, ತಪ್ಪು ನನ್ನದೇ. ಆದರೆ ನೀನ್ಯಾಕೆ ಬೇರೆಯವರ ವಿಷಯವನ್ನೆಲ್ಲ ನನಗೆ ಹೇಳ್ತೀಯಾ ಮೆಲ್ಲನೆ ನುಡಿದ. ಬೇರೆಯವರ ವಿಷಯನ? ಹರಿಣಿ ಮುಂದೇನು ಹೇಳದಂತೆ ತಡೆದ. ನೋಡು, ಹರಿಣಿ ವಿಷಯದಲ್ಲಿ ನಂದೇನು ತಪ್ಪಿಲ್ಲ ಅಂತ ಅವತ್ತೇ ಹೇಳಿದ್ದೆ ನಿನಗೆ. ನಿನ್ನ ಹಾಗೆ ಅವಳ ಬಗ್ಗೆ ನಂಗೂ ಕಾಳಜಿ ಇದೆ. ನಿನ್ನ ಹಾಗೆ ಅವಳು ನನಗೆ ಒಳ್ಳೆ ಗೆಳತಿ. ಅಷ್ಟು ಬಿಟ್ಟರೆ ನಮ್ಮಿಬ್ಬರ ಮಧ್ಯೆ ಇನ್ನೇನೂ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊ. ಇಷ್ಟೆಲ್ಲ ಹೇಳಿದ ಮೇಲೂ ನಿಂಗೆ ಹೋಗಬೇಕು ಅನಿಸಿದ್ರೆ ನಾನು ತಡೆಯಲ್ಲ. ಆದರೆ ಅಮ್ಮ ಬಂದ ಮೇಲೆ ಅವರಿಗೆ ಹೇಳಿ ಹೋಗು ಎಂದವನ್ನೇ ಅವಳ ಉತ್ತರಕ್ಕೂ ಕಾಯದೆ ಹೊರನಡೆದ. ಅಷ್ಟು ಅವನ ಒಂದೊಂದು ಮಾತನ್ನು ಗಮನವಿಟ್ಟು ಕೇಳಿದ ಧಾತ್ರಿ ಅತ್ತೆ ವಿಷಯ ಕೇಳುತ್ತಲೇ ಮೆತ್ತಗಾದಳು. ವ್ಯಾನಿಟಿಯೊಂದಿಗೆ ರೂಮಿಗೆ ಹೋದಳು. ತನ್ನಮ್ಮನಂತೆ ಪ್ರೀತಿಸುವ ಅತ್ತೆಯನ್ನು ನೋಯಿಸುವ ಯಾವ ಉದ್ದೇಶವೂ ಅವಳಿಗೆ ಇರಲಿಲ್ಲ. ಹಾಗೆ ಧನುಷ್ ಹರಿಣಿ ವಿಷಯದಲ್ಲಿ ತನ್ನದೇನು ತಪ್ಪಿಲ್ಲ ಅಂದಿದ್ದು ಅವಳಿಗೆ ನೆಮ್ಮದಿ ತಂದಿತು. ಧನುಷ್ನನ್ನು ದ್ವೇಷಿಸುತ್ತಾ ಪ್ರೀತಿಸಲಾರಂಭಿಸಿದಳು. ಅವನ ಮಾತು, ನಗು, ಕಾಳಜಿ ಎಲ್ಲವೂ ಅವಳನ್ನು ಅವನೆಡೆಗೆ ನೂಕುತ್ತಿದ್ದವು. ಅರಿವಿಲ್ಲದೆ ಅವನ ಪ್ರೀತಿಯಲ್ಲಿ ಬೀಳುತ್ತಿದ್ದಳು ಧಾತ್ರಿ. ರಾತ್ರಿ ಎಷ್ಟೊತ್ತಾದರೂ ಧಾತ್ರಿ ಊಟಕ್ಕೆ ಬಾರದೇ ಇದ್ದಾಗ ತಾನೇ ಊಟವನ್ನು ರೂಮಿಗೆ ಕೊಂಡೋದ. ಧಾತ್ರಿ, ಧಾತ್ರಿ, ಊಟ ಮಾಡು, ಹಾಗೆ ಮಲಗಬಾರ್ದು ರಾತ್ರಿ ಎಂದ. ಮಲಗಿದ್ದಲ್ಲಿಂದಲೇ ನನಗೆ ಹಸಿವಿಲ್ಲ ಎಂದಳು. ಹಬ್ಬ, ಈ ಹುಡುಗಿರಿಗೆ ಕೋಪ ಮೂಗಿನ ತುದಿಲೇ ಇರುತ್ತೆ ಎಂದುಕೊಳ್ಳುತ್ತಾ ಧಾತ್ರಿ, ಹೇಳಮ್ಮ ಸ್ವಲ್ಪ ತಿನ್ನು ಮುದ್ದುಗೆರೆದ. ಗಂಡನ ಪ್ರೀತಿಗೆ ಸೋಲದ ಹೆಣ್ಣು ಬಹುಶಃ ಭೂಮಿ ಮೇಲೆ ಇಲ್ಲ ಅನ್ಸುತ್ತೆ. ಅದು ಗಂಡನೇ ತುತ್ತು ಮಾಡ್ತೀನಿ ಅಂದಾಗ ಒಲ್ಲೆ ಎನ್ನಲಾರಳು. ಧಾತ್ರಿ ಕೂಡ ಹಾಗೆ ಒಳಗೊಳಗೆ ನಗುತ್ತಾ ಕೋಪದ ಮುಖವಾಡ ಹೊತ್ತು ಎದ್ದು ಕುಳಿತಳು. ಒಂದೊಂದೇ ತುತ್ತು ಬಾಯಿಗಿಟ್ಟಾಗಲೂ ಅವನ ಪ್ರೀತಿಗೆ ಸೋಲುತ್ತಿದ್ದಳು. ತಟ್ಟೆ ಖಾಲಿಯಾದಾಗ ಇನ್ನೂ ಸ್ವಲ್ಪ ಹಾಕೊಂಡು ಬರಲಾ ಎಂದಾಗ ಬೇಡ ಎಂಬಂತೆ ತಲೆ ಆಡಿಸಿದಳು. ಸರಿ, ಕೈ ತೊಳೆದು ಬರ್ತೀನಿ ಎಂದು ಅಡುಗೆ ಮನೆ ಕಡೆ ನಡೆದ. ಧಾತ್ರಿ ಅವನತ್ತ ಕೊಂಚ ಕೊಂಚವಾಗಿ ವಾಲುತ್ತಿದ್ದಳು. ಅವನ ಹಿಂದಿನ ವರ್ತನೆ ಅವಳಿಗೆ ಅಪ್ಪನನ್ನೇ ನೆನೆಸಿತ್ತು. ಅವರು ಕೂಡ ತಾನು ಕೋಪದಲ್ಲಿ ಊಟ ಮಾಡದೆ ಮಲಗಿದ್ದಾಗ ಹೀಗೆ ಊಟ ಮಾಡಿಸುತ್ತಿದ್ದರು. ಯೋಚಿಸುತ್ತಿರುವಾಗಲೇ ಧನುಷ್ ಫೋನ್ ರಿಂಗ್ ಆಗಿತ್ತು. ಅಡುಗೆ ಮನೆಯಿಂದಲೇ ಅವನ ಮಾತು ಕೇಳಿಸುತ್ತಿತ್ತು. ಒಂದೆರಡು ನಿಮಿಷ ಮಾತಾಡಿ ರೂಮಿಗೆ ಬಂದು, ಅಮ್ಮ ನಿನ್ನತ್ರ ಮಾತಾಡಬೇಕಂತೆ ಎನ್ನುತ್ತಾ ಫೋನನ್ನು ಅವಳ ಕೈಗಿತ್ತ.
ಅತ್ತೆ ಹೇಗಿದ್ದೀರಾ, ಊಟ ಆಯ್ತಾ? ಮಾತಾಡುತ್ತಲೇ ಹೊರಗೆ ವರಾಂಡಕ್ಕೆ ಹೋದಳು. ಧನುಷ್ ಹಾಗೆ ಮಂಚದ ಮೇಲೆ ಒರಗಿದ. ಧಾತ್ರಿ ಎಷ್ಟೊತ್ತಾದರೂ ಒಳಬಾರದನ್ನು ಗಮನಿಸಿ ಅವಳನ್ನು ಹುಡುಕಿ ಬಂದವನಿಗೆ ಅಂಗಳದ ಮೂಲೆಯಲ್ಲಿ ಆಕಾಶ ನೋಡುತ್ತಾ ನಿಂತ ಮಡದಿಯನ್ನು ನೋಡಿ ಮೇಲು ನಕ್ಕ. ಗುಲಾಬಿ ಬಣ್ಣದ ಟಾಪ್, ಕಪ್ಪು ದೊಗಲೆ ಪ್ಯಾಂಟ್ ಅಲ್ಲಿ ಮುದ್ದಾಗಿ ಕಾಣ್ತಾ ಇದ್ಲು. ಹಾಗೆ ಹಿಂದಿನಿಂದ ಅಪ್ಪಿಕೊಳ್ಳಬೇಕೆಂಬ ಆಸೆಯನ್ನು ಬಲವಂತವಾಗಿ ತಡೆದ. ಏನೇ ಬೇತಾಳ, ಇಲ್ಲಿ ಯಾಕೆ ನಿಂತಿದ್ದೀಯಾ? ಯಾರಿಗಾದ್ರೂ ಕಾಯ್ತಿದ್ದೀಯಾ? ಬೇಕಂತಲೇ ಕೇಳಿದ. ಹ್ಞೂ ಎಂದಷ್ಟೇ ಹೇಳಿ ಮತ್ತೆ ಆಗಸ ನೋಡುತ್ತಾ ನಿಂತಳು. ಹೋ ಮೋಹನನ? ತಾನು ಆಗಸ ನೋಡುತ್ತಾ ಹೇಳಿದ. ಪಕ್ಕನೆ ತಿರುಗಿದವಳು ಅವನ ಮುಖವನ್ನೇ ನೋಡುತ್ತಾ ವಾಟ್ ಮೋಹನನ? ಹಾಗಂದ್ರೆ ಯಾರು? ಪ್ರಶ್ನಿಸಿದಳು. ಅದೇ ಹೆಣ್ಣು ದೆವ್ವ ಆದರೆ ಮೋಹಿನಿ, ಗಂಡಾದರೆ ಮೋಹನ. ಈ ಬೇತಾಳನನ್ನು ಹುಡ್ಕೊಂಡು ಅವನೇ ತಾನೇ ಬರೋದು? ಮುಖ ತಿರುಗಿಸದೆ ಹೇಳಿದ. ಕಣ್ಣು ಕೆಂಪಗೆ ಮಾಡಿದಳು. ಇನ್ನು ಅಲ್ಲಿ ನಿಂತರೆ ಮತ್ತೆ ಜಗಳವಾಡಿಯಾಳು ಎಂದುಕೊಂಡು ಹಬ್ಬ ನಾ ಹೊರಟೆ, ಬೇಗ ಬಾ ಎನ್ನುತ್ತಾ ಮುಂದಡಿ ಇಟ್ಟ ಅಷ್ಟೇ. ಕಾಲಿಗೇನು ತಾಕಿದಂತಾಗಿ ಮುಗ್ಗರಿಸಿದ. ಅಮ್ಮ ಎನ್ನುತ್ತಾ ಸಾವರಿಸಿಕೊಂಡವನಾದರೂ ಕಾಲ ಬೆರಳು ತರಚಿದ್ದಂತಾಗಿ ಸ್ವಲ್ಪ ರಕ್ತವು ಜಿನುಗುತ್ತಿತ್ತು. ಅವನ ಧ್ವನಿಗೆ ತಿರುಗಿದವಳು ಧಾತ್ರಿ ನೋವಿನಿಂದ ಮುಖ ಕಿವಿಚಿದವನ ನೋಡಿ ಏನಾಯಿತು ಎನ್ನುತ್ತಲೇ ಅವನ ಕಾಲಿನೆಡೆಗೆ ನೋಡಿದಳು. ಸ್ವಲ್ಪ ದೊಡ್ಡದೇ ಆದ ಕಲ್ಲು ಅವನ ಕಾಲ ಕೆಳಗಿತ್ತು. ಅಯ್ಯೋ ದೇವರೇ, ಬನ್ನಿ ಒಳ ಬನ್ನಿ ಎಂದು ಅವನ ಕೈ ಹಿಡಿದೇ ಒಳ ಕರೆತಂದಳು. ಸೋಫಾ ಮೇಲೆ ಕೂರಿಸಿ ಹತ್ತಿಯಿಂದ ಗಾಯ ಕ್ಲೀನ್ ಮಾಡಿ ಯಾವುದೋ ಕ್ರೀಮ್ ಹಚ್ಚಿದಳು. ಅವನು ಸುಮ್ಮನಿದ್ದ. ಅವಳ ಕಾಳಜಿ, ಪ್ರೀತಿ ಎಲ್ಲವೂ ಅವನಿಗೆ ಹೊಸತು. ಅವಳ ಪ್ರತಿಸ್ಪರ್ಶವು ಅವನಲ್ಲಿ ಕಚಗುಳಿ ಇಡುತ್ತಿತ್ತು. ಅವಳ ನೋಟ ಅವನ ಆಸೆ ಕನಸುಗಳನ್ನು ಹುಚ್ಚೆಬ್ಬಿಸುತ್ತಿತ್ತು. ತಂಪಾದ ಗಾಳಿ, ಅವಳ ಮುಡಿಯ ಮಲ್ಲಿಗೆಯ ಗಂಧ ಅವನನ್ನು ಆವರಿಸಿದಂತೆ ಬೇರೊಂದು ಲೋಕದಲ್ಲಿ ತೇಲಾಡಿದ. ಬೆಳಿಗ್ಗೆ ಧನುಷ್ ಏಳುವಾಗ ಗಡಿಯಾರ ಎಂಟು ತೋರಿಸುತ್ತಿತ್ತು. ಅಯ್ಯೋ ಇಷ್ಟೊತ್ತು ಮಲಗಿದ್ನ ಎನ್ನುತ್ತಲೇ ಬೇಗನೆ ಸ್ನಾನ ಮುಗಿಸಿದ. ಅಷ್ಟೊತ್ತಾದರೂ ಧಾತ್ರಿ ಸುಳಿವಿರಲಿಲ್ಲ. ಅಡುಗೆ ಮನೆ ಕಡೆ ಹೋದಾಗಲೂ ಅವಳ ಗೆಜ್ಜೆ ಸಪ್ಪಳವಾಗಲಿ ಬಳೆಗಳ ದನಿಯಾಗಲಿ ಇಲ್ಲದೆ ಗಮನಿಸಿದವನಿಗೆ ಎಲ್ಲೋದ್ಲು ಅದು ಇಷ್ಟು ಬೆಳ್ಳಂಬೆಳಗ್ಗೆ ಎಂದುಕೊಳ್ಳುತ್ತಾ ದೇವರಿಗೆ ದೀಪ ಹಚ್ಚಿ ಕಾದ. ಆಗಲೂ ಅವಳ ಸುಳಿವಿಲ್ಲದಾಗ ಸ್ವಲ್ಪ ಚಡಪಡಿಸಿದ. ಧಾತ್ರಿ ಧಾತ್ರಿ ಎನ್ನುತ್ತಾ ಮನೆ ಸುತ್ತಮುತ್ತ ಹುಡುಕಾಡಿದ. ಎಲ್ಲೂ ಅವಳ ಸುಳಿವಿಲ್ಲ. ಕೆಟ್ಟ ಕೆಟ್ಟ ಯೋಚನೆಗಳು ಅವನ ಮನವನ್ನು ಆವರಿಸಿದವು. ಈ ಹುಡುಗಿ ಏನಾದರೂ ಮನೆ ಬಿಟ್ಟು ಹೋದ್ಲಾ ಯೋಚನೆ ಬರುತ್ತಲೇ ಕ್ಷಣಕಾಲ ಸ್ತಂಭನಾದ. ರಾತ್ರಿ ಎಲ್ಲ ಚೆನ್ನಾಗಿದ್ಲಲ್ಲ, ಮತ್ತೆ ಏನಾಯಿತು? ಏನಾದರೂ ಆಗಲಿ, ಒಮ್ಮೆ ಬಸ್ ಸ್ಟಾಪ್ವರೆಗೂ ಹೋಗಿ ಬರ್ತೀನಿ ಎಂದುಕೊಂಡವನೇ ಬೈಕ್ ಸ್ಟಾರ್ಟ್ ಮಾಡಿ ಹೊರಟ. ಬಸ್ ಸ್ಟಾಪ್ನಲ್ಲಿ ಕೆಲವೇ ಜನರಿದ್ದರು. ಎಲ್ಲರ ಬಳಿ ಧಾತ್ರಿ ಬಗ್ಗೆ ವಿಚಾರಿಸಿದ. ಯಾರೂ ಗೊತ್ತಿಲ್ಲ ಎಂದಷ್ಟೇ ಹೇಳಿದರು. ಯಾರೋ ಒಬ್ಬ ಅವನ ಚಡಪಡಿಕೆ ನೋಡಲಾಗದೆ, ನೋಡಪ್ಪ, ಬೆಳಿಗ್ಗೆ ನಾನು ಹಾಲಿಗೆ ಅಂತ ಬಂದಾಗ ರಸ್ತೆ ದಾಟುತ್ತಿರೋ ಯಾವುದೋ ಹುಡುಗಿಗೆ ಕಾರ್ ಹೊಡೀತು, ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರು. ನೋಡಪ್ಪ, ಅವಳೇ ಇರ್ಬೋದಾ? ಯಾವುದಕ್ಕೂ ಪೊಲೀಸ್ಗೆ ತಿಳಿಸು ಎಂದರು. ಧನುಷ್ಗೆ ಜೀವವೇ ಬಾಯಿಗೆ ಬಂದಂತಾಯಿತು. ತಟ್ಟನೆ ಮೊಬೈಲ್ ಹುಡುಕಿದ. ಬರುವ ಗಡಿಬಿಡಿಯಲ್ಲಿ ಮೊಬೈಲ್ ಮನೆಯಲ್ಲಿ ಬಿಟ್ಟಿದ್ದ. ಮತ್ತೆ ಬೈಕೇರಿ ಮನೆ ಕಡೆ ಹೊರಟ. ಲಘು ಬಗೆಯಿಂದ ಮನೆಯೊಳಗೆ ನಡೆಯುತ್ತಲೇ ಎದುರಿಗಿರುವವರಿಗೆ ಡಿಕ್ಕಿ ಹೊಡೆದ.
ಅಮ್ಮ ಹೆಣ್ಣು ಧ್ವನಿ, ಅದರಲ್ಲೂ ತನ್ನ ಮನದೊಡತಿ ಧಾತ್ರಿ ಧ್ವನಿ. ತಲೆ ಎತ್ತಿದ ಅವಳು ಆಗಷ್ಟೇ ಸ್ನಾನ ಮಾಡಿ ತಲೆಗೊಂದು ಟವೆಲ್ ಸುತ್ತಿದ್ದಳು. ತಿಳಿ ಹಳದಿ ಬಣ್ಣದ ಸೀರೆಯಲ್ಲಿ ಎಂದಿಗಿಂತಲೂ ಮುದ್ದು ಮುದ್ದಾಗಿ ಕಾಣುತ್ತಿದ್ದಳು. ಕಣ್ಣುಗಳನ್ನು ಅಗಲಿಸಿದವನೇ, ಬಂಗಾರಿ ನಿಂಗೇನೂ ಆಗಿಲ್ಲ ಅಲ್ವಾ ಎನ್ನುತ್ತಾ ಬೊಗಸೆಯಲ್ಲಿ ಅವಳ ಮುಖವಿಡಿದು ಗಟ್ಟಿಯಾಗಿ ತಬ್ಬಿದ. ಏನಾಗುತ್ತಿದೆ ಎಂದು ತಿಳಿಯದೆ ಗರಬಡಿದವಳಂತೆ ಅವನ ಎದೆಯ ಮೇಲೊರಗಿದಳು. ಅವನ ಹಿಡಿತ ಎಷ್ಟು ಬಲವಾಗಿತ್ತೆಂದರೆ ಒಂದೆರಡು ಸೆಕೆಂಡ್ ಅವಳಿಗೆ ಉಸಿರಾಡಲು ಕಷ್ಟವಾಯಿತು. ಕ್ಷಮಿಸು ಬಂಗಾರಿ, ಇನ್ನ ಮೇಲೆ ನಿನಗೇನು ಅನ್ನಲ್ಲ ಎನ್ನುತ್ತಾ ಅವಳ ಹಣೆ ಚುಂಬಿಸಿದ. ಇವರಿಗೇನಾಯಿತು, ಚೆನ್ನಾಗೇ ಇದ್ರಲ್ಲ ಎಂದುಕೊಳ್ಳುತ್ತಲೇ ಇನಿಯನ ಬಿಸಿ ಅಪ್ಪುಗೆಯಲ್ಲಿ ತನ್ನನ್ನೇ ಮರೆತಳು ಧಾತ್ರಿ. ಮನದ ದುಗುಡವೆಲ್ಲ ದೂರಾದ ಮೇಲೆ ತಾನಿರುವ ಪರಿಸ್ಥಿತಿ ನೆನೆದು ಅವಳನ್ನು ಬಿಟ್ಟು ಎರಡು ಹೆಜ್ಜೆ ಹಿಂದಿಟ್ಟ. ಅವಳು ಅವನ ಮುಖವನ್ನೇ ನೋಡುತ್ತಾ ಏನಾಯಿತು ಕೇಳಿದಳು. ಅದು ನೀನೆಲ್ಲಿ ಹೋಗಿದ್ದೆ, ಬೆಳಗ್ಗೆಯಿಂದ ಕಾಣಿಸ್ಲೇ ಇಲ್ಲ ಮಾತು ಮರೆಸುವಂತೆ ಕೇಳಿದ. ಅದಾ ಹಾಲು ಇರಲಿಲ್ಲ, ಅದಕ್ಕೆ ಪಕ್ಕದ ಮನೆಗೆ ಹೋಗಿದ್ದೆ, ಆಂಟಿ ತಂದುಕೊಟ್ರು. ಹಾಗೆ ಪಲಾವ್ ಮಾಡ್ತಿದ್ರು, ನೋಡ್ತಾ ನಿಂತಿದ್ದೆ, ನಾನು ಮಾಡ್ಲಾ ಮಾತಾಡುತ್ತಾ ಇದ್ದಳು. ಆದರೆ ಅವಳೇನು ಹೇಳ್ತಿದ್ದಾಳೆ ಎಂಬ ಅರಿವು ಇಲ್ಲದೆ ಅವಳ ಮುಖವನ್ನೇ ನೋಡುತ್ತಾ ನಿಂತ. ತಲೆ ಕೆಡಿದುಕೊಂಡು ಏನೋ ಮಾಡು ಎನ್ನುತ್ತಾ ಸೋಫಾ ಮೇಲೆ ಕುಳಿತ. ಒಂದು ಅರ್ಧ ಗಂಟೆ ಅವಳ ಮುಖ ಕಾಣದೆ ಅವನ ಮನ ಅಲ್ಲೋಲ ಕಲ್ಲೋಲವಾಗಿತ್ತು. ಶಾಂತವಾಗಿ ಕಣ್ಮುಚ್ಚಿ ಕುಳಿತವನ ಮನ ಧಾತ್ರಿ ಬಗ್ಗೆ ಯೋಚನೆಗೆ ಬಿತ್ತು. ಅವಳಿಗೋಸ್ಕರ ನಾನು ಯಾಕೆ ಹೀಗಾದೆ? ಅವಳೇನು ಯಾವಾಗಲೂ ನನ್ನ ಜೊತೆ ಇರ್ತಾಳ? ಅವಳ ಪ್ರಕಾರ ಹರಿಣಿಗೆ ಮೋಸ ಮಾಡಿದ್ದು ನಾನು, ಅದಕ್ಕೆ ಅವಳು ಮದುವೆ ಆಗಿದ್ದು. ಅಂದರೆ ಅವಳು ನನ್ನ ಜೊತೆ ಬದುಕೋಕೆ ಬಂದವಳಲ್ಲ, ಯಾವಾಗ ಬೇಕಾದರೂ ಬಿಟ್ಟು ಹೋಗಬಹುದು. ಹೌದು, ತನ್ನವಳಿಂದ ಆದಷ್ಟು ದೂರ ಇರಬೇಕು ಎಂದುಕೊಂಡವನೇ ದಬಕ್ಕನೆ ಎದ್ದು ಹೊರ ನಡೆದ. ಧಾತ್ರಿ, ನಾನು ತೋಟದ ಕಡೆಗೊಮ್ಮೆ ಹೋಗ್ಬರ್ತೀನಿ, ಏನಾದರೂ ಬೇಕಿದ್ರೆ ಫೋನ್ ಮಾಡು ಎಂದವನೇ ಅವಳ ಉತ್ತರವನ್ನು ಕೇಳದೆ ನಡೆದ. ಅವನ ಮನವೀಗ ಕಲ್ಲು ಹೊಡೆದ ಜೇನುಗೂಡಾಗಿತ್ತು. ಆಸೆ ಹಕ್ಕಿಯ ರೆಕ್ಕೆ ಮುರಿದಂತಹ ಅನುಭವ ಧನುಷ್ಗೆ. ಜೀವನದಲ್ಲಿ ತಾನಾಯಿತು, ತನ್ನ ಕುಟುಂಬವಾಯಿತು ಎಂದು ಇದ್ದವನನ್ನು ಧಾತ್ರಿ ಪ್ರೀತಿಯ ಬಲೆಯಲ್ಲಿ ಬೀಳಿಸಿದ್ದಳು. ಅವನಿಗೆ ತಿಳಿಯದಂತೆ ಧಾತ್ರಿಯನ್ನು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ. ಅದೇ ಅವನಿಗೆ ಮುಳುವಾಗುವುದರಲ್ಲಿತ್ತು. ಯೋಚಿಸುತ್ತಾ ನಡೆದವನಿಗೆ ತಟ್ಟನೆ ಏನೋ ನೆನಪಾದವನಂತೆ ತೋಟದ ಕಡೆಗಿನ ತನ್ನ ನಡೆಯನ್ನು ಬದಲಿಸಿದ. ಸುಮಾರು ಒಂದತ್ತು ನಿಮಿಷ ಕಾಲು ದಾರಿ ಸವಿಸಿ ಒಂದು ಪುಟ್ಟದಾದ ಹೆಂಚಿನ ಮನೆ ಎದುರು ನಿಂತ. ಕ್ಷಣಕಾಲ ಸುಮ್ಮನಿದ್ದು ಕರೆಗಂಟೆ ಅದುಮಿದಾಗ ಒಂದು ಐವತ್ತರ ಆಸುಪಾಸಿನ ಹೆಂಗಸು ಬಾಗಿಲ ತೆಗೆದಳು. ಅವನನ್ನು ನೋಡುತ್ತಲೇ ಬಾರಪ್ಪ ಎಂದರು. ಹಾಲಿಗೆ ಕಾಣಿಸುತ್ತಿದ್ದ ರೂಮ್ ಒಳಗೆ ನೋಡುತ್ತಲೇ ಕರುಳು ಕಿವಿಚಿದಂತಾಯಿತು. ನೋಡಪ್ಪ, ಇನ್ನು ಎಷ್ಟು ದಿನ ಇವಳನ್ನ ಹೀಗೆ ನೋಡಬೇಕು ಎಂದು ಲಲಿತಮ್ಮ ಬೇಸರದ ದನಿಯಲ್ಲಿ ಕೇಳುವಾಗಲೇ ಧನುಷ್ ಹಾಲ್ ದಾಟಿ ರೂಮ್ ಸೇರಿದ. ಅಸ್ತವ್ಯಸ್ತವಾದ ಸೀರೆ, ಕೆದರಿದ ತಲೆಕೂದಲು, ಊತಿಟ್ಟಂಥ ಕಣ್ಣುಗಳು, ಸೊರಗಿ ಹೋದ ಮುಖ ನೋಡುತ್ತಲೇ ಚಿನ್ನು ಎಂದು ತನ್ನ ಎದೆಗೊರಗಿಸಿಕೊಂಡು ಚಿಕ್ಕ ಮಕ್ಕಳಂತೆ ಅತ್ತ. ಹಠಾತ್ತನೆ ತನ್ನನ್ನು ಮುಟ್ಟಿದ ಅವನ ಕೈಯನ್ನು ದೂರ ತಳ್ಳಲು ಹರಸಾಹಸಪಟ್ಟು ಇನ್ನು ತನ್ನಿಂದ ಆಗದು ಎಂದು ತಿಳಿದು ಅವನ ತೋಳನ್ನು ಕಚ್ಚಿದಳು. ಅವನ ಚಿನ್ನು ಹರಿಣಿ ಅಮ್ಮ ಚೀರಿದ. ಆದರೂ ಬಿಡಲಿಲ್ಲ.
ಹೇಗೋ ಲಲಿತಮ್ಮ ಸಾಹಸಪಟ್ಟು ಅವನನ್ನು ಅವಳಿಂದ ಬಿಡಿಸಿ ಹೊರತಂದರು. ಬೇಗನೆ ಅಡುಗೆ ಮನೆಯಿಂದ ಅರಿಶಿಣ ತಂದು ಅವನ ಕೈಗೆ ಸವರುತ್ತಾ, ಹಾಳಾದವಳು ಹೇಗೆ ಮಾಡಿದ್ಲು ನೋಡು, ಮನುಷ್ಯರ ಹಲ್ಲು ನಂಜಪ್ಪ, ಒಂದೆರಡು ದಿನ ಅರಿಶಿಣ ಹಚ್ಕೊಂಪ ಎನ್ನುತ್ತಿರುವಾಗಲೇ ಮನುಷ್ಯರೇ ನಂಜು ಅಲ್ವಾ ಅಮ್ಮ, ಬಿಡಿ ಸರಿಯಾಗುತ್ತೆ ವ್ಯಂಗ್ಯವಾಗಿ ಹೇಳಿದ. ನಿನ್ನೆ ಡಾಕ್ಟರ್ ಬಂದಿದ್ರಾ? ಏನು ಹೇಳಿದ್ರು? ಇನ್ನೇನು ಹೇಳ್ತಾರೆ, ಸ್ವಲ್ಪ ವೀಕ್ ಆಗಿದ್ದಾಳೆ, ಊಟ ತಿಂಡಿ ಸರಿಯಾಗಿ ಕೊಡಿ ಅಂದರು ಅಷ್ಟೇ ಅಸಹನೆಯಿಂದ ಹೇಳಿದರು. ಏನಾದರೂ ನೆನಪು? ಮುಂದೇಳದಂತೆ ತಡೆದು, ಹಾಗೇನಿಲ್ಲಪ್ಪ, ಹೀಗೆ ದಿನವಿಡೀ ಸೂರು ನೋಡುತ್ತಾ ಕುಳಿತುಕೊಳ್ಳುತ್ತಾಳೆ, ನಿನ್ನೆ ರಾತ್ರಿ ಏನೋ ಕನವರಿಸ್ತಾ ಇದ್ಲು ಎಂದಾಗ ಧನುಷ್ ಕಣ್ಣನ್ನು ಅಗಲಿಸಿ ಏನಂತ ಆಶ್ಚರ್ಯದಿಂದ ಕೇಳಿದ. ಏನೋ ಧನು, ಬೇಡ ನನಗೆ ಭಯ ಆಗುತ್ತೆ ಅಂತಿದ್ಲು, ಆಮೇಲೆ ಏನು ಹೇಳಲಿಲ್ಲಪ್ಪ ಎಂದಾಗ ಅವನ ಮುಖದಲ್ಲಿ ಬೇಸರ ಮನೆ ಮಾಡಿತ್ತು. ಸರಿಯಮ್ಮ, ನಾನು ಹೊರಡ್ತೀನಿ, ಏನಾದರೂ ಇದ್ದರೆ ನಂಗೆ ಫೋನ್ ಮಾಡಿ, ಎಷ್ಟೊತ್ತಾದರೂ ಪರವಾಗಿಲ್ಲ ಎನ್ನುತ್ತಾ ನೋಟಿನ ಕಂತೆ ಒಂದನ್ನು ಅವರ ಕೈಗೆ ತುರುಕಿದ. ಬೇಡಪ್ಪ, ಹೋದ ಸಲ ಕೊಟ್ಟಿದ್ದೇ ಇದೆ, ಬೇಕಾದರೆ ಕೇಳ್ತೀನಪ್ಪ ಎಂದರು. ಇರಲಿ ಇಟ್ಕೊಂಡಿರಿ ಅಮ್ಮ, ಬೇಕಾಗುತ್ತೆ ಎಂದವನೇ ರೂಮಿನ ಕಡೆಗೊಮ್ಮೆ ನೋಡಿ ನಿಟ್ಟುಸಿರೊಂದನ್ನು ಹೊರದಬ್ಬಿ ತೋಟದ ಕಡೆ ನಡೆದ. ದಾರಿಯುದ್ದಕ್ಕೂ ಹರಿಣಿ ವಿಷಯವೇ ಅವನ ತಲೆ ತುಂಬ ಇತ್ತು. ಚಿಕ್ಕೋಳಿರುವಾಗ ಯಾವಾಗಲೂ ತನ್ನ ಹಿಂದೆ ಮುಂದೆ ಧನು ಧನು ಅಂತ ಸುತ್ತುತ್ತಿದ್ದಳು. ಏನೇ ಬೇಕೆಂದ್ರೂ ಧನು ಎನ್ನುತ್ತಾ ರಾಗ ಎಳೆಯುತ್ತಾ, ನಾನು ಕೋಪ ಮಾಡಿಕೊಂಡಾಗ ಧನು ನೀನು ಚಂದ ಅಲ್ವಾ, ನಗೋ ಸ್ವಲ್ಪ ಎಂದು ತನ್ನ ಕೆನ್ನೆ ಹಿಂಡಿ ನಗಿಸುತ್ತಿದ್ದಳು. ಇಂದು ಲೋಕದ ಪರಿವೇ ಇಲ್ಲದೆ ಮಲಗಿರುವುದ ನೋಡೋದಾದ್ರೂ ಹೇಗೆ? ಅವಳು ಓದನ್ನು ಹತ್ತಕ್ಕೆ ಬಿಡ್ತೀನಿ ಕಣೋ ಧನು, ಮುಂದೆ ಅಮ್ಮಂಗೆ ಓದಿಸೋಕೆ ಆಗಲ್ವಂತೆ ಮುಖ ಸಣ್ಣದು ಮಾಡಿ ಹೇಳಿದಾಗ, ನಿನ್ನ ಓದಿನ ಖರ್ಚನ್ನ ನೋಡ್ಕೊತೀನಿ ಚಿನ್ನು, ನೀನು ಓದು ಎಂದಿದ್ದ. ಆದರೆ ಸ್ವಾಭಿಮಾನದ ಮೂಟೆಯಾದ ಅವಳು ನಯವಾಗಿ ತಿರಸ್ಕರಿಸಿದಳು. ಮುಂದೆ ಅವಳು ಕೆಲಸಕ್ಕೆ ಹೋಗ್ತೀನಿ ಅಂದಾಗಲೂ ತಡೆದಿರಲಿಲ್ಲ. ಬಹುಶಃ ಅಂದು ತಾನವಳ ಮಾತನ್ನು ಕೇಳದೆ ಹೇಗಾದರೂ ಒಪ್ಪಿಸಿ ಓದಿಸಿದ್ದರೆ ಅವಳು ಇಷ್ಟೆಲ್ಲ ಕಷ್ಟಪಡ್ತಾ ಇರಲಿಲ್ಲ ಅನಿಸುತ್ತೆ. ಇಷ್ಟು ಚಿಕ್ಕ ವಯಸ್ಸಿಗೆ ತನ್ನ ಚಿನ್ನು ಅದೆಷ್ಟು ಕಷ್ಟಪಟ್ಟಳು ನೊಂದುಕೊಂಡ. ಆದರೆ ವಿಧಿ ಬರಹವೇ ಬೇರೆ ಇತ್ತು. ಹಸಿರೆ ಮೈದಳೆದಂತೆ ನಿಂತ ತೋಟದ ಒಳ ಒಕ್ಕವನು ಸೀಬೆ ಮರದ ಕೆಳಗೆ ಕಾಲು ಚಾಚಿ ಕುಳಿತ. ಅವನ ಮನಪಟಲದ ತುಂಬ ಹರಿಣಿ ನೆನಪುಗಳೇ ತುಂಬಿದ್ದವು. ಕಣ್ಣಂಚು ಒದ್ದೆಯಾಗಿತ್ತು. ಧನು ಅಣ್ಣ, ನೀವು ಇಲ್ಲಿದ್ದೀರಾ? ದನಿ ಬಂದ ಕಡೆ ತಿರುಗಿದ. ಎದುರುಸಿರು ಬಿಡುತ್ತಾ ಹಣೆ ತುಂಬ ಬೆವರು ತುಂಬಿ ನಿಂತಿದ್ದ ಮನೆಹಾಳು ಕರಿಯ. ಅವನು ನೋಡಿದರೆ ತುಂಬ ಹೆದರಿದ್ದ ಅಂತ ಯಾರು ಬೇಕಾದರೂ ಹೇಳ್ಬೋದಿತ್ತು. ಏನಾಯ್ತು, ಯಾಕಿಷ್ಟು ಹೆದರಿದ್ದೀಯಾ? ಅವನತ್ತಲೇ ನೋಡುತ್ತಾ ಕೇಳಿದ. ಅದು ಧಾತ್ರಿ ಅಮ್ಮ ಮನೆಯಲ್ಲಿ ಉಸಿರನ್ನು ಮೇಲೆ ಕೆಳಗೆ ಎಳೆಯುತ್ತಾ ಹೇಳುತ್ತಿರುವಾಗಲೇ ಧನುಷ್ ದಡಬಡನೆ ಎದ್ದು ಮನೆದಾರಿ ಹಿಡಿದ. ದಾಪುಕಾಲು ಹಾಕುತ್ತಾ ಹೋದವ ಮನೆ ಹತ್ತಿರವಾದಂತೆ ಏನೋ ಕಳೆದಂತೆ ಚಡಪಡಿಸಿದ. ಕೈಕಾಲು ನಡುಗುತ್ತಿತ್ತು. ಕಾಣದ ದೇವರಲ್ಲಿ ಧಾತ್ರಿ ಚೆನ್ನಾಗಿರಲಿ ದೇವರೇ ಎಂದು ಬೇಡಿದ. ಮನೆಯಂಗಳಕ್ಕೆ ಬರುತ್ತಲೇ ಪಕ್ಕದ ಮನೆಯ ಸಾವಿತ್ರಮ್ಮ, ಧನು ಎಲ್ಲೋಗಿದ್ಯಪ್ಪ, ಹೆಂಡ್ತಿ ಒಬ್ಬಳನ್ನೇ ಬಿಟ್ಟು? ಸ್ವಲ್ಪ ಕೋಪ ಅಸಮಾಧಾನ ಇತ್ತು ಅವರ ದನಿಯಲ್ಲಿ. ತಲೆ ತಗ್ಗಿಸಿ ಒಳಹೋದ. ಸೋಫಾ ಮೇಲೆ ಧಾತ್ರಿ ಕಣ್ಮುಚ್ಚಿ ಮಲಗಿದ್ದಳು. ತಲೆ ಬಳಿ ಕುಳಿತ ಪಕ್ಕದ ಮನೆ ಆಂಟಿ ಒಂದು ಪೇಪರ್ನಲ್ಲಿ ಗಾಳಿ ಬೀಸುತ್ತಿದ್ದರು.
ಕಾಲುಬುಡದಲ್ಲಿ ಕುಳಿತವರು ಪಾದವನ್ನು ತಿಕ್ಕುತ್ತಿದ್ದರು. ಒಂದು ಕ್ಷಣ ಉಸಿರೇ ನಿಂತಂತಾಯಿತು. ಏನಾಯ್ತು ಆಂಟಿ? ಹೌಹಾರಿಕೊಂಡು ಕೇಳಿದ. ನೋಡಪ್ಪ, ಬಾವಿಗೆ ನೀರೊತ್ತಕ್ಕೋಗಿ ಜಾರಿ ಬಿದ್ಲು. ಪುಣ್ಯಕ್ಕೆ ನಾನು ಹೊರಗಡೆನೇ ಇದ್ದೆ. ಶಬ್ದ ಕೇಳಿ ಬಂದಾಗ ಒದ್ದಾಡುತ್ತಾ ಇದ್ಲು. ಅದೇ ಸಮಯಕ್ಕೆ ಸರಿಯಾಗಿ ಆ ನಂಜ ಬಂದ, ಬಾವಿಗಾರಿ ಎತ್ಕೊಂಡು ಬಂದ ಎಂದರು ಸ್ವಲ್ಪ ಸಮಾಧಾನವಾಗಿ. ಆಗಲೇ ನಂಜ ಡಾಕ್ಟರ್ ಕರೆ ತಂದ. ಅವಳ ಪರೀಕ್ಷಿಸಿದವರು ಹೆದರುವಂಥದ್ದು ಏನೂ ಆಗಿಲ್ಲ, ಬಿದ್ದ ಶಾಕ್ಗೆ ಪ್ರಜ್ಞೆ ತಪ್ಪಿದೆ, ಇಂಜೆಕ್ಷನ್ ಕೊಡ್ತೀನಿ, ಸರಿ ಆಗ್ತಾರೆ ಎನ್ನುತ್ತಲೇ ಸೂಜಿ ಚುಚ್ಚಿದರು. ಡಾಕ್ಟರ್ ಫೀಸ್ ಕೊಟ್ಟು ಬಂದವ ಧಾತ್ರಿ ಎದುರಿಗೆ ಒಂದು ಕುರ್ಚಿ ಇಟ್ಟು ಕುಳಿತ. ಸ್ವಲ್ಪ ಹೊತ್ತಲ್ಲಿ ಮಿಸುಕಾಡಿದಳು ಧಾತ್ರಿ. ಅವಳನ್ನು ಸರಿಯಾಗಿ ಕೂರಿಸಿ, ಧನು, ಅವಳಿಗೆ ಸ್ವಲ್ಪ ಕಾಫಿ ಮಾಡಿಕೊಡು, ಆಮೇಲೆ ಸ್ನಾನ ಮಾಡಲಿ, ಮಧ್ಯಾಹ್ನ ಊಟ ನಾನೇ ಕಳಿಸ್ತೀನಿ, ಆಯ್ತಾ, ಹುಷಾರಮ್ಮ ಎಂದು ಬುದ್ಧಿ ಹೇಳಿ ಹೊರನಡೆದರು. ಧನುಷ್ ಏನೊಂದು ಮಾತಾಡದೆ ಕಾಫಿ ಮಾಡ್ಕೊಂಡು ಬರ್ತೀನಿ ಎಂದು ಎದ್ದವನ ಕೈಯನ್ನು ಗಟ್ಟಿಯಾಗಿ ಹಿಡಿದಳು ಧಾತ್ರಿ. ಸ್ವಲ್ಪ ಮುಗ್ಗರಿಸಿದವನು ಅವಳತ್ತ ನೋಡಿ ಏನು ಎಂದ ಕಣ್ಣಲ್ಲೇ. ತನ್ನೆರಡು ಕಿವಿಗಳನ್ನು ಹಿಡಿದು ಸಾರಿ ಎಂದಳು ಪುಟ್ಟ ಮಗುವಂತೆ. ಮೆಲುನಕ್ಕ ಧನುಷ್ ಅವಳ ತಲೆ ಸವರಿ ಕೆನ್ನೆಗೊಂದು ಮೃದುವಾಗಿ ತಟ್ಟಿ ಹಣೆಗೊಂದು ಮುತ್ತಿಟ್ಟ. ಎರಡೇ ನಿಮಿಷದಲ್ಲಿ ಕಾಫಿಯೊಂದಿಗೆ ಹಾಜರಾದವನ ನೋಡಿ ಹುಬ್ಬೇರಿಸಿದಳು. ಅವಳ ಕೈಗೊಂದು ಕಪ್ ನೀಡಿ ತಾನು ಕುಡಿದ. ಕಾಫಿ ಹೀರಿದವಳು, ರೀ, ನೀವು ಇಷ್ಟೊಂದು ಚೆನ್ನಾಗಿ ಕಾಫಿ ಮಾಡ್ತೀರಾ ಅಂತ ಗೊತ್ತಿದ್ರೆ ನಾನು ಡೈಲಿ ಬಾವಿಗೆ ಬೀಳ್ತೀನಿ ಎಂದವಳ ಬಾಯಿಗೆ ತನ್ನ ಕೈ ಅಡ್ಡವಿಟ್ಟು, ಛೀ, ಕೆಟ್ಟದನ್ನು ಹೇಳಬಾರ್ದು ಪುಟ್ಟ, ನಿಂಗೇನು ದಿನಾ ನಾನು ಕಾಫಿ ಮಾಡಬೇಕಾ? ಸರಿ ಮಾಡ್ಕೊತೀನಿ, ಸರಿನಾ? ಈಗ ಹೋಗಿ ಸ್ನಾನ ಮಾಡು, ಹೀಗೆ ಇದ್ದರೆ ಜ್ವರ ಬರುತ್ತೆ ಎಂದು ಅವಳ ಕೆನ್ನೆ ಹಿಂಡಿದ. ನಗುತ್ತಲೇ ಬಚ್ಚಲಿಗೆ ಹೋದಳು. ಅವಳೋದ ಕಡೆಗೆ ಕ್ಷಣ ನೋಡಿದವನ ಮನ, ಯಾಕೆ ಬೇತಾಳ, ನಾನು ಎಷ್ಟು ದೂರ ಹೋಗ್ಬೇಕಂದ್ರೂ ನೀನು ಅಷ್ಟೇ ಹತ್ತಿರ ಆಗ್ತೀಯ, ಹೀಗೆ ಆದರೆ ನನಗೆ ಮುಂದೆ ತುಂಬ ಕಷ್ಟ ಆಗುತ್ತೆ ಸಂಕಟವಾದಂತಾಯಿತು ಧನುಷ್ಗೆ. ಆಗಲೇ ಸ್ನಾನ ಮುಗಿಸಿ ತಲೆ ಒರೆಸುತ್ತಾ ಬಂದವಳ ನೋಡಿ ತಲೆ ಕೆರೆದುಕೊಂಡ. ತಿಳಿ ನೀಲಿ ಸೀರೆಯಲ್ಲಿ ಅಪ್ಸರೆಯಂತೆ ಕಂಗೊಳಿಸುತ್ತಿದ್ದಳು. ಹಾಗೆ ಅವಳನ್ನು ಗಟ್ಟಿಯಾಗಿ ತಬ್ಬಬೇಕೆನಿಸಿತು. ಇನ್ನು ತನ್ನ ಮನ ತನ್ನ ಮಾತು ಕೇಳದೆಂದು ತಿಳಿದವ ತಕ್ಷಣ ತನ್ನ ದೃಷ್ ದೃಷ್ಟಿ ಬದಲಿಸಿದ. ಸ್ವಲ್ಪ ಹೊತ್ತು ಮಲ್ಕೋ, ಏನಾದರೂ ಬೇಕಾದರೆ ಕರಿ, ನಾನು ಇಲ್ಲೇ ಇರ್ತೀನಿ ಎಂದವನೇ ಟಿ ವಿ ಆನ್ ಮಾಡಿದ. ಅವಳು ಏನೂ ಹೇಳದೆ ರೂಮಿಗೆ ಹೋದಳು. ಚಾನಲ್ ಚೇಂಜ್ ಮಾಡುತ್ತಿರುವಂತೆ ಮತ್ತೆ ಹರಿಣಿಯನ್ನು ನೆನಪಿಸಿತು ಮನ. ಚಿಕ್ಕವರಿರುವಾಗ ಹರಿಣಿ ತನ್ನ ಮನೆಗೆ ಬಂದರೆ ಯಾವಾಗಲೂ ರಿಮೋಟ್ಗಾಗಿ ಜಗಳ ಆಡ್ತಾ ಇದ್ವಿ. ಅವಳಿಗೆ ಮ್ಯೂಸಿಕ್ ಚಾನಲ್ ಅಂದರೆ ಇಷ್ಟ, ಅವನಿಗೋ ಸ್ಪೋರ್ಟ್ಸ್. ಆದರೆ ಪ್ರತಿ ಸಲನೂ ವಿನ್ ಆಗ್ತಾ ಇದ್ದಿದ್ದು ಮಾತ್ರ ಅವಳೇ. ಜಾನಕಮ್ಮ ಯಾವಾಗಲೂ ಹರಿಣಿ ಪಕ್ಷನೇ ಇರ್ತಿದ್ರು. ಧನುಷ್ಗೆ ಬೈದು ರಿಮೋಟ್ ಅವಳ ಕೈ ಸೇರುವಂತೆ ಮಾಡ್ತಿದ್ರು. ಹಳೆ ನೆನಪುಗಳ ಸುಳಿಯೊಳಗೆ ಸಿಲುಕಿದವನನ್ನು ತನ್ನ ಭುಜದ ಮೇಲಿನ ಭಾರ ವಾಸ್ತವಕ್ಕೆ ಕರೆತಂದಿತು. ಕತ್ತು ತಿರುಗಿಸಿದ ಧಾತ್ರಿ ಅವನ ಭುಜಕ್ಕೊರಗಿದಳು. ಏನಾಯ್ತು ಪುಟ್ಟ, ನಿದ್ದೆ ಬಂದಿಲ್ವಾ? ಮೃದುವಾಗಿ ಕೇಳಿದ. ಹ್ಮ್ ರಾಗವೆಳೆಯುತ್ತಾ ಅವನ ತೋಳನ್ನು ಗಟ್ಟಿಯಾಗಿ ಹಿಡಿದು ಅವನ ಕೊರಳ ಅತಿ ಸನಿಹ ತನ್ನ ತಲೆ ಇಟ್ಟಳು. ಅವಳ ಬಿಸಿ ಉಸಿರಿಗೆ ಕ್ಷಣ ರೋಮಾಂಚನಗೊಂಡ ಧನುಷ್, ನಾನು ಇಲ್ಲೇ ಮಲಗ್ಲಾ?
ಅವನ ಮುಖ ನೋಡಿ ಬೇಡಿಕೆ ಇಟ್ಟಳು. ಅವಳ ಸನಿಹಕ್ಕೆ ಪ್ರತಿ ಸಲವೂ ಸೋಲುತ್ತಿದ್ದ ಅವನು. ಅದು ಎಂದವಳೇ ನೇರವಾಗಿ ತನ್ನ ಬಳಿ ಬಂದಾಗ ಬೇಡ ಎನ್ನುವಷ್ಟು ಕಠಿಣನಾಗಿರಲಿಲ್ಲ. ಹ್ಞೂ ಎಂದು ಮತ್ತೆ ಟಿವಿಯತ್ತ ಕಣ್ಣೊರಳಿಸಿದ. ಅದಕ್ಕೆ ಕಾದವಳಂತೆ ಅವನ ತೊಡೆ ಮೇಲಿದ್ದ ಅವನ ಕೈಯನ್ನು ತೆಗೆದು ಅಲ್ಲಿ ತನ್ನ ತಲೆಯಿಟ್ಟು ಮಲಗೇ ಬಿಟ್ಟಳು. ಅವನ ಕೈಯನ್ನು ತನ್ನ ಭುಜಕ್ಕೆ ಬಳಸಿದಳು ಕೂಡ. ಆಗ ತಾ ಆಗ ತಾನೇ ಸ್ನಾನ ಮಾಡಿದ್ದಕ್ಕೋ ಏನೋ ಸೋಪಿನ ಪರಿಮಳ ಇನ್ನೂ ಇತ್ತು. ಅವಳ ಕೂದಲಿಂದ ತುಟುಕುತ್ತಿದ್ದ ಹನಿ ನೀರು ಅವನ ಪಾದವನ್ನು ಒದ್ದೆ ಮಾಡಿತು. ಅವಳ ಹಠಾತ್ ವರ್ತನೆಗೆ ತಬ್ಬಿಬ್ಬಾದನು. ಕ್ಷಣದಲ್ಲಿ ಸಾವರಿಸಿಕೊಂಡು ಅವಳ ತಲೆ ನೆವರಿಸುತ್ತಲೇ, ಬೇತಾಳ, ಅಷ್ಟೆಲ್ಲ ಓದಿದವಳು, ಅಷ್ಟು ಶ್ರೀಮಂತ ಮನೆಯಲ್ಲಿ ಹುಟ್ಟಿದವಳು, ಈಜಾಡೋಕೆ ಬರಲ್ವಾ ಅಥವಾ ನಿಮ್ಮ ಅಪ್ಪ ಕಲಿಸ್ಲಿಲ್ವಾ ಬೇಕಂತಲೇ ಕೇಳಿದ. ಅಷ್ಟೊತ್ತು ಸುಮ್ಮನೆ ಮಲಗಿದ್ದವಳು ಅಪ್ಪನ ವಿಷಯ ಬರುತ್ತಲೇ ಅವನ ಕಡೆ ತಲೆ ತಿರುಗಿಸಿ ತೋರು ಬೆರಳನ್ನು ಅವನ ಮುಖದೆಡೆಗೆ ಹಿಡಿದು, ನಮ್ಮ ಅಪ್ಪನ ವಿಷಯ ಮಾತಾಡಬೇಡಿ, ಅವರು ಹೇಳಿದರು ಸ್ವಿಮ್ಮಿಂಗ್ ಕಲಿ ಅಂತ, ಬಟ್ ನನಗೆ ನೀರು ಅಂದರೆ ಭಯ, ಅದಕ್ಕೆ ಕಲೀಲಿಲ್ಲ ಅಷ್ಟೆ ಎನ್ನುತ್ತಾ ಅವನ ಕಣ್ಣುಗಳನ್ನೇ ದಿಟ್ಟಿಸಿದಳು. ಅವಳ ಮುದ್ದು ಮುಖ, ಮಿಂಚಂತ ಕಣ್ಣೋಟ, ಚೂಪಾದ ಮೂಗು, ಕೆಂಪಾದ ಅಧರಗಳು ಅವನ ತಲೆಯನ್ನು ಆಗಲೇ ಕೆಡಿಸಿದ್ದವು. ಅವಳನ್ನು ಸೂರೆ ಮಾಡುವಂತೆ ನೋಡಿದ. ಇನಿಯನ ನೋಟವನ್ನು ಅಷ್ಟು ಹತ್ತಿರದಿಂದ ನೋಡಿ ಮೈಮರೆತಳು ಧಾತ್ರಿ. ಅದಾಗಲೇ ಅವನ ಕೈ ತನ್ನ ಕೆಲಸ ಆರಂಭಿಸಿತ್ತು. ಅವಳ ಮುಂಗೊರಳನ್ನು ಸರಿಸುವ ನೆಪದಲ್ಲಿ ಅವಳ ಕಿವಿಯವರೆಗೂ ಅವನ ಕೈ ಹರಿದಾಡಿತು. ಹಣೆ ತುಂಬ ಬೆರಳಲ್ಲಿ ಚಿತ್ತಾರ ಬಿಡಿಸಿದವ ಮುಂದುವರೆದು ಮೂಗಿನ ತುದಿವರೆಗೂ ಬೆರಳ ಆಟ ನಡೆದಿತ್ತು. ಹಾಗೆ ತುಟಿಗಳಿಗೆ ಸ್ಪರ್ಶಿಸುತ್ತಲೇ ಧಾತ್ರಿ ಕಣ್ಣೆರಡು ಕೈಗಳಿಂದ ಸೋಫಾವನ್ನು ಗಟ್ಟಿಯಾಗಿ ಮುಷ್ಟಿಯಲ್ಲಿ ಹಿಡಿದಳು. ಕಣ್ಣುಗಳೆರಡು ನಾಚಿಕೆಯಲ್ಲಿ ಮುಚ್ಚಿದವು. ಅವಳ ಉಸಿರು ಮೇಲೆ ಕೆಳಗೆ ವೇಗವಾಗಿ ಸಾಗುತ್ತಿತ್ತು. ಮೊಗವಂತೂ ಟೊಮೆಟೊ ಆಗಿತ್ತು. ತನ್ನಿನಿಯನ ಹಿತಸ್ಪರ್ಶಕ್ಕೆ ಇಂಚಿಂಚಾಗಿ ಕರಗಿದಳು, ಹಿತವಾಗಿ ನಲುಗಿದಳು. ಅವಳ ನಲುವಿಕೆಯು ಅವನನ್ನು ಪ್ರೋತ್ಸಾಹಿಸಿತು. ಬಲವಾಗಿ ತಬ್ಬಿದವ ಮುಚ್ಚಿದ ಕಣ್ಣುಗಳೆಡೆಗೆ ಬಾಗಿ ಹಿತವಾಗಿ ಚುಂಬಿಸಿದ. ಈಗ ಅವಳ ಒಂದು ಕೈ ಅವನ ಶರ್ಟನ್ನು ಕಾಲರ್ ಹಿಡಿದರೆ ಇನ್ನೊಂದು ಕೈ ಅವನ ಕೂದಲನ್ನು ಒಂದು ಮಾಡಿತು. ಮೂಗಿನ ತುದಿಯನ್ನು ಮೆಲ್ಲ ಕಚ್ಚಿ ಅಧರಗಳೆಡೆ ಸಾಗಿದ ಅಷ್ಟೆ. ಅವನ ಮುಂದಿನ ನಡೆ ಅರಿತವಳಂತೆ ಕಕ್ಕನೆ ಅವನ ಹೊಟ್ಟೆಯೆಡೆಗೆ ತಿರುಗಿ ಮುಖವನ್ನು ಅವನ ಹೊಟ್ಟೆಗೆ ಒತ್ತಿದಳು. ಕಾಲರ್ ಹಿಡಿದ ಕೈಯನ್ನು ಬಿಟ್ಟು ಅವನನ್ನು ಬಳಸಿದಳು. ನಸುನಕ್ಕ ಧನುಷ್ ಅವನ ಹಿಡಿತವನ್ನು ಸಡಿಲಿಸಿದ. ಚಂಗನೆ ಎದ್ದು ಕುಳಿತವಳು ಅವನ ಮುಖವನ್ನು ನೋಡದೆ ರೂಮಿಗೋಡಿದಳು. ಅವಳು ಹೋದ ದಿಕ್ಕನ್ನೇ ನೋಡುತ್ತಾ ತಲೆ ಕೆರೆಯುತ್ತಾ ಟಿವಿ ಆಫ್ ಮಾಡಿ ಹೊರ ನಡೆದ. ಛೇ, ಈ ಬೇತಾಳ ಎದುರಿಗಿದ್ರೆ ನಂಗೇನಾಗುತ್ತೆ? ನಾನು ಯಾಕೆ ಸೋಲ್ತೀನಿ? ಅವಳಿಗೂ ನನ್ನ ಮೇಲೆ ಪ್ರೀತಿ ಇರಬಹುದಾ? ಯೋಚನೆ ಬರುತ್ತಲೇ ಮನ ಹಕ್ಕಿಯಂತೆ ಹಾರಿತು. ಹರಿ ಸಮಸ್ಯೆಗೊಂದು ಆದಷ್ಟು ಬೇಗ ಪರಿಹಾರ ಹುಡುಕಿ ಈ ಬೇತಾಳ ಹತ್ತಿರ ತನ್ನ ಪ್ರೀತಿಯ ಹೇಳ್ಕೋಬೇಕು ಎಂದುಕೊಂಡ. ಆಗಲೇ ಪಕ್ಕದ ಮನೆ ಆಂಟಿ ಊಟದ ಕ್ಯಾರಿಯರ್ ಹಿಡಿದು, ತಗೋಪ್ಪ, ಧಾತ್ರಿಯಲ್ಲಿ ಮಲಗಿದ್ದಾಳ ಎನ್ನುತ್ತಾ ಕ್ಯಾರಿಯರ್ ಅವನ ಕೈಗೆ ಕೊಟ್ಟರು. ಹ್ಞೂ ಆಂಟಿ, ಮಲಗಿದ್ದಾಳೆ ಎಂದವ ಕ್ಯಾರಿಯರನ್ನು ಅಡುಗೆ ಮನೆಯಲ್ಲಿ ಇಟ್ಟು ಬಂದ. ಮಧ್ಯಾಹ್ನ ಇಬ್ಬರು ಕೂಡಿಯೇ ಊಟ ಮಾಡಿದ್ರು. ಅಲ್ಲೊಂದು ಸಹ್ಯವಾದ ಮೌನವಿತ್ತು. ಎರಡು ಮನದಲ್ಲೂ ನವಿರಾದ ಪ್ರೇಮ ವೀಣೆ ಮೀಟುತ್ತಿತ್ತು. ಸಾವಿರ ಸಾವಿರ ಕನಸುಗಳು ಅದಾಗಲೇ ಜನ್ಮ ತಾಳಲು ಹಪಹಪಿಸುತ್ತಿದ್ದವು. ಊಟ ಮುಗಿಸಿದನು. ಸೋಫಾ ಸೇರಿದರೆ ಧಾತ್ರಿ ಅಡುಗೆ ಮನೆ ಸೇರಿದಳು. ಎಷ್ಟು ಹೊತ್ತಿನ ನಂತರ ಹೊರಬಂದವಳು ಅವನ ಪಕ್ಕ ಕುಳಿತು ಯಾವುದೋ ಪುಸ್ತಕ ಹಿಡಿದಳು. ಕಣ್ಣು ಮಾತ್ರ ಪುಸ್ತಕದ ಮೇಲಿತ್ತು. ಮನವೆಲ್ಲ ಧನುಷ್ ಸುತ್ತ ಸುತ್ತುತ್ತಿತ್ತು. ಓರೆಗಣ್ಣಿನಲ್ಲಿ ಅವನ ಕದ್ದು ನೋಡುವುದು ಧನುಷ್ ಗಮನಿಸಿದರೆ ಗಮನಿಸದನಂತೆ ಗಂಭೀರವಾಗಿ ಕುಳಿತ. ಗಂಟೆ ಆರಾಗುತ್ತಲೇ ದೇವರಿಗೆ ದೀಪ ಹಚ್ಚಿ ತಾನೇ ಮಾತಿಗಾರಂಭಿಸಿದ. ಲೇ ಬೇತಾಳ, ಪಾನಿಪುರಿ ಅಂದರೆ ನಿಂಗಿಷ್ಟಾನ? ಕೇಳಿದ್ದೇ ತಡ ಅಲ್ಲಿಯವರೆಗೂ ಮೌನಗೌರಿ ಅಂತಿದ್ದವಳು ಗಕ್ಕನೆ ಅವನೆಡೆ ತಿರುಗಿ, ಹ್ಞೂ ತುಂಬ ಇಷ್ಟ, ಆಗಲೇ ಬಾಯಲ್ಲಿ ನೀರೂರಿತು. ಮೊದಲೆಲ್ಲ ನಾನು ತುಂಬ ತಿಂತಿದ್ದೆ, ಅಪ್ಪ ಬೈತಿದ್ರು ಅದು ತಿಂದರೆ ಊಟ ಸೇರಲ್ಲ ಅಂತ. ಆದರೂ ನಾನು ಬಿಡ್ತಿರ್ಲಿಲ್ಲ ಗೊತ್ತಾ ಎನ್ನುತ್ತಾ ಹಳೆ ಕತೆ ಶುರುವಿಟ್ಟವಳನ್ನು ನೋಡಿ, ಸರಿ ಬೇಗ ರೆಡಿಯಾಗು, ತಿನ್ಕೊಂಬರೋಣ ಎಂದು ಚಂಗನೆ ನೆಗೆದು ಎರಡೆಜ್ಜೆ ಇಟ್ಟವಳು ಅವನತ್ತ ತಿರುಗಿ, ನಾನು ಜೀನ್ಸ್ ಹಾಕ್ಲಾ? ಕಣ್ಣು ಸಣ್ಣಗೆ ಮಾಡಿ ಕೇಳಿದಳು. ಇಲ್ಲ ಎನ್ನಲಾಗದೆ ಅವನಿಗೆ ಏನೋ ಒಂದು ಹಾಕು, ನೋಡ ಹಾಗೆ ಇರಲಿ ಎಂದ. Thank you thank you ಎನ್ನುತ್ತಾ ಚಿಗರೆಯಂತೆ ಓಡಿದಳು. ಮದುವೆಗಿಂತ ಮೊದಲು ಜೀನ್ಸ್ ಹಾಕುತ್ತಿದ್ದವಳು ಮದುವೆಯಾದ ಮೇಲೆ ಬಿಟ್ಟಿದ್ದಳು. ಆದರೂ ಒಂದೆರಡು ಜೊತೆ ತಂದಿದ್ದಳು. ಅದು ಇವತ್ತು ಕೆಲಸಕ್ಕೆ ಬಂದಿತು. ಹತ್ತು ನಿಮಿಷದಲ್ಲಿ ರೆಡಿಯಾಗಿ ಗಂಡನ ಮುಂದೆ ನಿಂತವಳನ್ನು ಅಡೆಯಿಂದ ಮುಡಿಯವರೆಗೂ ನೋಡಿದ. ಹಳದಿ ಕಲರ್ ಟಾಪಿಗೆ ಕಪ್ಪು ಕಲರ್ ಜೀನ್ಸ್ ಹಾಕಿದ್ದಳು. ಕೂದಲನ್ನು ನೀಟಾಗಿ ಬಾಚಿ ಸ್ವಲ್ಪವೇ ಕೂದಲನ್ನು ಸಣ್ಣ ಕ್ಲಿಪ್ಪಿಂದ ಬಂಧಿಸಿ ಉಳಿದಿದ್ದನ್ನು ಹಾಗೆ ಹಾರಲು ಬಿಟ್ಟಿದ್ದಳು. ಟಾಪ್ ಕುತ್ತಿಗೆ ಮುಚ್ಚಿದ್ದರಿಂದ ಮಾಂಗಲ್ಯ ಸರ ಕಾಣಿಸುತ್ತಿರಲಿಲ್ಲ. ಹಣೆ ಮೇಲೆ ಕಣ್ಣು ಕಾಣದಂತೆ ಪುಟ್ಟ ಬಿಂದಿ ನಗುತ್ತಿತ್ತು. ಅವಳನ್ನು ಮೊದಲ ಬಾರಿ ನೋಡಿದ ಜೀನ್ಸ್ನಲ್ಲಿ. ಈ ಹುಡುಗಿರು ಒಂದೊಂದು ಡ್ರೆಸ್ನಲ್ಲೂ ಒಂದೊಂದು ಥರ ಕಾಣಿಸ್ತಾರೆ, ಪರವಾಗಿಲ್ಲ, ನನ್ನ ಹೆಂಡ್ತಿನೂ ಜೀನ್ಸ್ನಲ್ಲಿ ಚೆನ್ನಾಗಿ ಕಾಣ್ತಾಳೆ ಎಂದುಕೊಂಡು ಮನದಲ್ಲೇ ಅವಳಿಗೊಂದು ದೃಷ್ಟಿ ತೆಗೆದ. ಏನು ಹಾಗೆ ನೋಡ್ತೀರಾ, ಚೆನ್ನಾಗಿಲ್ವಾ, ಚೇಂಜ್ ಮಾಡ್ಲಾ? ತುಟಿ ಕೊಂಕಿಸಿ ಕೇಳಿದಳು. ಹಾಗೇನಿಲ್ಲ, ಒಳ್ಳೆ ಹೈಸ್ಕೂಲ್ ಹುಡುಗಿ ಹಾಗೆ ಕಾಣಿಸ್ತಿದ್ದೀಯಾ, ಅದಕ್ಕೆ ನೋಡಿದೆ. ಯಾರಾದರೂ ನಿನ್ನ ಕಿಡ್ನಾಪ್ ಮಾಡಿದರೆ ಅಂತ ಎಂದವ ನನ್ನ ನೋಡಿ ನಗುತ್ತಾ, ಹಾಗೆ ಹಾಗೇನೂ ಆಗಲ್ಲ ಬಿಡಿ, ನಿಮ್ಮ ಜೊತೆ ಇರುವಾಗ ನನ್ನ ಯಾರೂ ಕಿಡ್ನಾಪ್ ಮಾಡಲು ಆಗಲ್ಲ.
ಹಂಗೂ ಏನಾದರೂ ಭಯ ಆದರೆ ನೋಡಿ, ಈ ಶಾಲ್ನಲ್ಲಿ ನಿಮ್ಮ ಕೈ ಮತ್ತೆ ನನ್ನ ಕೈ ಕಟ್ಟಿಕೊ ಬಿಡೋಣ, ಏನಂತೀರಾ? ಕಣ್ಣು ಮಿಟುಕಿಸುತ್ತಾ ತುಂಟ ನಗಿ ನಕ್ಕಳು. ನಿನ್ನ ತಲೆ, ಇರು ಬಂದೆ ಎಂದವನೇ ರೆಡಿಯಾಗಿ ಬೈಕಿ ತಿರುಗಿಸುತ್ತಾ ಹೊರಬಂದ. ಅವನ ನೋಡಿ ವಾವ್ ಸೂಪರ್ ಎನ್ನುತ್ತಾ ಕಣ್ಣುಗಳನ್ನಗಲಿಸಿ ಉಸಿರಿದವಳ ಕಡೆ ನುಸುನಕ್ಕು ಒಳಗಿನ ಲೈಟ್ಸ್ ಎಲ್ಲ ಆಫ್ ಮಾಡು, ಹಾಲ್ದೊಂದು ಇರಲಿ ಎಂದ. ಅದೇಕೆ ಅದು ಆಫ್ ಮಾಡ್ತೀನಿ ಎಂದಳು. ಏನು ಬೇಡ, ಅದು ಇರಲಿ, ನಾವು ಬರೋದು ಲೇಟ್ ಆಗ್ಬೋದು ಎಂದಾಗ ಅದಕ್ಕೆ ಹೇಳಿದ್ದು ಆಫ್ ಮಾಡ್ತೀನಿ ಅಂತ. ಸುಮ್ಮನೆ ಕರೆಂಟ್ ಬಿಲ್ ಬರುತ್ತೆ ಪಕ್ಕ ಗೃಹಿಣಿ ಅಂತ ಹೇಳಿದಳು. ನಿನ್ನ ತಲೆ, ಲೈಟೆಲ್ಲ ಆಫ್ ಇದ್ದರೆ ನಾವು ಮನೇಲಿ ಇಲ್ಲ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ, ಯಾವನಾದರೂ ಮನೆ ನುಗ್ಗಿದ್ರೆ ಎಂದು. ಓ ಆಗ ಸೂಪರ್, ನನಗೆ ಹೊಳಿಲೇ ಇಲ್ಲ ಎಂದಳು. ಸರಿ ಬಾ ಕುತ್ಕೋ. ಬಾಗಿಲಿಗೆ ಬೀಗ ಹಾಕಿ ಬೈಕ್ ಸ್ಟಾರ್ಟ್ ಮಾಡಿದ. ಆಚೆ ಈಚೆ ಕಾಲಾಕಿ ಅವನ ಎರಡು ಭುಜ ಹಿಡಿದು ಕುಳಿತಳು. ಬೈಕ್ ನೇರವಾಗಿ ಮೇನ್ ರೋಡ್ನಲ್ಲಿ ಸಾಗಿತು. ಒಂದು ತಳ್ಳುಗಾಡಿಯ ಪಕ್ಕ ನಿಲ್ಲಿಸಿ ಇಳಿಯಲು ಹೇಳಿದ. ಅನುಮಾನದಿಂದ ಇಳಿದಳು. ಇಲ್ಲ, ರೋಡ್ ಸೈಡಲ್ಲ, ನಾನು ಯಾವತ್ತೂ ತಿಂದಿಲ್ಲ ಎಂದಳು ಮುಖ ಕಿವುಚಿ. ಇವತ್ತೊಂದಿನ ತಿನ್ನು, ಚೆನ್ನಾಗಿಲ್ಲ ಅಂದರೆ ಹೋಟೆಲ್ಗೆ ಹೋಗುವ ಎನ್ನುತ್ತಾ ಎರಡು ಪ್ಲೇಟ್ ಎದುರುಗಿಡಿದ. ಅಂಜಿದವಳಂತೆ ಒಂದು ಪೂರಿ ಬಾಯಿಗಿಟ್ಟಳು ಅಷ್ಟೇ. ಎರಡೇ ನಿಮಿಷದಲ್ಲಿ ಎಲ್ಲ ಖಾಲಿ. ವಾವ್, ತುಂಬ ಚೆನ್ನಾಗಿದೆ ರೀ, ನಾನು ಯಾವತ್ತೂ ಇಷ್ಟು ಟೇಸ್ಟಿ ತಿಂದಿಲ್ಲ, ನನಗೆ ಇನ್ನೊಂದು ಪ್ಲೇಟ್ ಪ್ಲೀಸ್ ಮಗುವಿನಂತೆ ರಾಗ ಹೇಳಿದಳು. ಧನುಷ್ ಅವಳು ನೋಡಿ ನಗುತ್ತಾ ಮತ್ತೊಂದು ಪ್ಲೇಟ್ ಹೇಳಿದ. ಅಂತೂ ಎರಡು ಪ್ಲೇಟ್ ಮುಗಿಸಿ ಅವನೊಂದಿಗೆ ಮತ್ತೆ ಬೈಕೇರಿದಳು. ಹೊಟ್ಟೆ ತುಂಬಿದ್ದಕ್ಕೋ ಅಥವಾ ತುಂಬ ದಿನದ ಮೇಲಿನ ಪ್ರಯಾಣಕ್ಕೋ ಅವಳಿಗೆ ಜೊಂಪು ಹತ್ತಿದಂತಾಗಿ ಎರಡು ಕೈಗಳಿಂದ ಅವನ ಸೊಂಟ ಬಳಸಿ ಅವನ ಬೆನ್ನ ಮೇಲೊರಗಿದಳು. ಅವನ ಬಿಸಿ ಉಸಿರು ಅವನ ಕುತ್ತಿಗೆಗೆ ಕಚಗುಳಿ ಇಟ್ಟಿತು. ಒಂದೆರಡು ನಿಮಿಷದ ಬಳಿಕ ಪಾರ್ಕೊಂದರ ಎದುರು ಗಾಡಿ ನಿಲ್ಲಿಸಿದಾಗಲೇ ಅವಳಿಗೆ ಎಚ್ಚರವಾದದ್ದು. ಮನೆಗೆ ಬಂದ ಕಣ್ಣುಜ್ಜುತ್ತಾ ಕೇಳಿ ಕೆಳಗಿಳಿದರೆ ಧನುಷ್ ನಗುತ್ತಾ ಗಾಡಿ ಕೀ ಹಿಡಿದು, ಈ ಪಾರ್ಕ್ನಲ್ಲಿ ಸ್ವಲ್ಪ ಸುತ್ತಾಡ್ಬಿಟ್ಟು ಹೋಗುವ, ತಿಂದಿದ್ದು ಜೀರ್ಣ ಆಗುತ್ತೆ. ಅವಳುತ್ತರಕ್ಕೂ ಕಾಯದೆ ಮುಂದೆ ನಡೆದವನ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಟಳು ಧಾತ್ರಿ. ಕತ್ತಲಲ್ಲಿ ಅವನ ತೋಳ ಬಳಸಿ ನಡೆದಾಗ ಸಮಯ ಅಲ್ಲೇ ನಿಲ್ಲಬಾರದೆ ಎನಿಸದೇ ಇರಲಿಲ್ಲ. ಧನುಷ್ಗೆ ಯಾವುದರ ಪರಿವೇ ಇಲ್ಲದೆ ಚಿಕ್ಕ ಮಕ್ಕಳಂತೆ ಅತ್ತಿತ್ತ ನೋಡುತ್ತಾ ನಡೆದವಳು ಮೂಲೆಯಲ್ಲಿನ ಬೆಂಚೊಂದರ ಮೇಲೆ ಕುಳಿತಳು. ಸ್ವಲ್ಪ ದೊಡ್ಡದಾದ ಪಾರ್ಕ್, ಸುತ್ತ ಹಸಿರೆ ಮೈತುಂಬಿದಂತೆ ಇರುವ ಪಾರ್ಕ್, ಮಕ್ಕಳಿಗೆ ಆಟವಾಡಲು ಜೋಕಾಲಿ, ಇನ್ನು ಕೆಲವು ಪರಿಕರಗಳು, ಅಲ್ಲಲ್ಲಿ ಇರುವ ಕಲ್ಲು ಬೆಂಚ್ಗಳು, ಒಟ್ಟಿನಲ್ಲಿ ಮನಸ್ಸಿಗೆ ತಂಪೆನಿಸುವ ವಾತಾವರಣ. ಮಬ್ಬುಗತ್ತಲು ಕವಿದಿದ್ದರಿಂದ ಅಷ್ಟೇನು ಜನರಿರಲಿಲ್ಲ. ನಾಲ್ಕೈದು ಜೋಡಿಗಳು, ಒಂದತ್ತು ಹಿರಿಯ ಜೀವಗಳು ವಾಕಿಂಗ್ ಮಾಡುತ್ತಿದ್ದರು. ಸ್ವಲ್ಪ ತಿರುಗಾಡುವ ಎಂದಾಗ ಹ್ಞೂ ಎಂದಷ್ಟೇ ಹೇಳಿ ಅವನ ತೋಳಿಗೆ ಜೋತು ಬಿದ್ದಳು. ಸ್ವಲ್ಪ ದೂರ ಹಾಗೆ ನಡೆದವರಿಗೆ ಹಿಂದಿಂದ ಯಾರೋ ಧನು ಅಂದಂಗಾಗಿತ್ತು. ತಿರುಗಿ ನೋಡಿದ. ಅವನಷ್ಟೇ ಉದ್ದವಿರುವ ವ್ಯಕ್ತಿ.
ಅವನಡಿಗೆ ಬರುವುದು ನೋಡಿ ಇಬ್ಬರು ಮುಖ ಮುಖ ನೋಡಿಕೊಂಡರು. ಆ ಕತ್ತಲಲ್ಲಿ ಗುರುತು ಸಿಕ್ಕಿರಲಿಲ್ಲ. ಹತ್ತಿರ ಬರುತ್ತಲೇ ಧನುಷ್ ಮುಖ ಅರಳಿಸಿದ. ನೀನಾ? ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.